ಎನ್ನ Tulu ಕವಿತೆದ ತರೆಬರವು ಮೂಡಡೆ ಎಡ್ಡೆಪ್ಪುದ ಅಮೃತ. ಬಾನಜಾಲಿಡು ನಲಿಪಿ ದಾರಗೆಲು ಮುಗಲ ಮದೆಟ್ಟು ದಿಂಗಿಯ. ಬಾನಜಾಲಿಡು ನಲಿಪಿ ದಾರಗೆಲು ಮುಗಲ ಮದೆಟ್ಟು ದಿಂಗಿಯ. ಕಬಿದಿ ಮುಗಲು ಮಾಜಿದಾನಗ ತೆಲ್ತು ನಲಿತದ ನಿಲ್ಕಿಯ. ಕಬಿದಿ ಮುಗಲು ಮಾಜಿದಾನಗ ತೆಲ್ತು ನಲಿತದ ನಿಲ್ಕಿಯ. ಪುಲ್ಯಕಾಂಡೆ ಅರಳಿ ಪುರ್ಪೊಲು ಕಮ್ಮೆನ ನೊರ್ಮೆಲ ಬಿರ್ಕಿಯ. ಪುಲ್ಯಕಾಂಡೆ ಅರಳಿ ಪುರ್ಪೊಲು ಕಮ್ಮೆನ ನೊರ್ಮೆಲ ಬಿರ್ಕಿಯ. ನೇಸರ ದೇಪೇರು ಕಂತುನ ಪೊರ್ತುಗು ಅರಳಿ ಪುರ್ಪೊಲು ಬಾಡಿಯ. ನೇಸರ ದೇಪೇರು ಕಂತುನ ಪೊರ್ತುಗು ಅರಳಿ ಪುರ್ಪೊಲು ಬಾಡಿಯ. ದಿನ ದಿನ ಪೊಸತನ ತೋಜಾಯಿ ಪಸಂದ್ರೋ ನಮ್ಮೀ ಬದ್ಕುಗು ನಂದಲ. ದಿನ ದಿನ ಪೊಸತನ ತೋಜಾಯಿ ಪಸಂದ್ರೋ ನಮ್ಮೀ ಬದ್ಕುಗು ನಂದಲ. ದಾಯಿಗಿ ಮಚ್ಚರ ಬೊಡ್ಚಿ ಅಂಸಾನಿ ತೆರಿದು ನಡಪೊಡು ಏಪೊಗುಲ. ದಾಯಿಗಿ ಮಚ್ಚರ ಬೊಡ್ಚಿ ಅಂಸಾನಿ ತೆರಿದು ನಡಪೊಡು ಏಪೊಗುಲ. ಮೂಜಿ ದಿನೊತ್ತ ಈ ನಮ್ಮ ಬದ್ಕಿಡು ಬೋಡು ಪ್ರೀತಿದ ಪನಿಮುತ್ತು. ಮೂಜಿ ದಿನೊತ್ತ ಈ ನಮ್ಮ ಬದ್ಕಿಡು ಬೋಡು ಪ್ರೀತಿದ ಪನಿಮುತ್ತು. ಮನಸ್ಸು ಮನಸ್ಸುದ ನಡುಟು ಮೂಡಡು ಎಡ್ಡೆಪ್ಪು ಪನ್ಪಿನ ಅಮೃತ. ಮನಸ್ಸು ಮನಸ್ಸುದ ನಡುಟು ಮೂಡಡು ಎಡ್ಡೆಪ್ಪು ಪನ್ಪಿನ ಅಮೃತ. ಸೊನ್ನೆ.